ಕೊಡ್ತಾ ಇದ್ದೀವಿ ಈಗ. ಸೊ ಮತ್ತೆ ನಮ್ಮ ನಾಗೇಶ್ ಸರ್ ಯಾವಾಗಲೂ ಬೊಮ್ಮೇಗೌಡರು ಸರ್ ಜೊತೆಗೇನೆ ಇರ್ತಾರೆ. ಸೊ ಇವರನ್ನೆಲ್ಲ ನೋಡುವಾಗ, ಹೇಮಂತ್ ಸರ್ ಎಲ್ಲರನ್ನೂ ನೋಡುವಾಗ ನಾನು ಯಾಕೆ ಇಷ್ಟು ಬಜಾರಿ ಇದ್ದೀನಿ ಅಂತ ಅನ್ಸುತ್ತೆ. ಎಷ್ಟು ಸೈಲೆಂಟ್ ಆಗಿದ್ದಾರೆ ಅವರೆಲ್ಲ, ಎಷ್ಟು ಡೀಸೆಂಟ್ ಆಗಿದ್ದಾರೆ, ನಾನು ಯಾಕೆ ಇಷ್ಟು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ ಅನ್ಸುತ್ತೆ. ಬಟ್ ನಮ್ಮ ಇಲಾಖೆನಲ್ಲಿ ದಿವಸಕ್ಕೆ 600ರಿಂದ 700 ಕಾರ್ಮಿಕರನ್ನ ನಾವು, ಅಂದರೆ ಲೇಬರ್ಸ್ ಅವರನ್ನ ಹಿಡಿತದಲ್ಲಿ ಇಟ್ಕೋಬೇಕು. ಅವಾಗ ಅದಕ್ಕೆ ಬೇರೆ ಲ್ಯಾಂಗ್ವೇಜನ್ನು ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೆ ನಮ್ಮ ಭಾಷೆ ಕೂಡ ಚೇಂಜ್ ಆಗಿದೆ. ಸೊ ಹೆಣ್ಮಕ್ಳಾಗಲಿ ಯಾರೇ ಆಗಲಿ ಜೀವನದಲ್ಲಿ ಏನೇ ನೆಗೆಟಿವಿಟಿ ಬಂದ್ರೂ, ನಿಮಗೆ ಯಾರೇ ಅವಮಾನ ಮಾಡಕ್ಕೆ ಬಂದ್ರೂ ಅಥವಾ ಯಾರೇ ನಿಮ್ಮನ್ನು ಕುಗ್ಸೋ ಪ್ರಯತ್ನ ಮಾಡಿದ್ರು ಕೂಡ, ನಾನು ಹೇಳಿದ್ನಲ್ಲ ಆಕಾಶವಾಣಿ ಇಂಟರ್ವ್ಯೂ ಕಥೆನ, ಅಂಥವೆಲ್ಲ ನೆನಪಿಸ್ಕೊಳ್ಳಿ. ಇಲ್ಲೇ ದಯಾನಂದ್ ಸರು ಬಂದಿದ್ದಾರೆ, ಮಲ್ಬಾರ್ಗೌಡರು ನಮ್ಮ ಮನೆಗೆ ಬಂದು ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ ತಾರಸಿ ತೋಟಕ್ಕೆ. ಸೊ ಈ ರೀತಿ ಒಂದು take respect from respectable person, ಇದು ನಾನು ಶಾಲೆನಲ್ಲಿ ಕಲ್ತಿದ್ದು. ಸೊ ಆ ಒಂದು ಇದ್ರ ಮೇಲೆ ನನ್ನ ಜೀವನ ನಡೀತಾ ಇದೆ. ನನಗೆ 100 ಜನ ಕೆಟ್ಟವರು ಅಂದರೂ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತು ಒಂದು ಜೀವನದಲ್ಲಿ ನಮ್ಮ ಹಿಂದೆ ಮಾತಾಡೋರು ಧೀರನೂ ಅಲ್ಲ, ಶೂರನೂ ಅಲ್ಲ. ಸೊ ಅಂಥ ಮಾತುಗಳಿಗೆ ತಲೆ ಕೆಡಿಸ್ಕೋಬಾರ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನಮ್ಮ ಬಗ್ಗೆ ಅಂದರೆ ರೇಟ್ದು ಅದು ಇದು ಬರ್ತಾ ಇರುತ್ತೆ. ನನಗೊಬ್ಬರು ಯೂಟ್ಯೂಬರ್ ಹೇಳಿದ್ದು, ನಿಮ್ಮ ಬಗ್ಗೆ ನಾವೇನೋ ಮಾಡಿರ್ತೀವಿ, ಕೆಲಸ ಮಾಡಿರೋದು, ಅಲ್ಲಿ ಪಾಸಿಟಿವ್ ನೆಗೆಟಿವ್ ಕಮೆಂಟ್ಸ್ ಎರಡೂ ಇರುತ್ತೆ. ಹಾಗಾಗಿ ಕಮೆಂಟ್ಸ್ ಬಾಕ್ಸನ್ನೇ ಓಪನ್ ಮಾಡಬೇಡಿ, ಜಸ್ಟ್ ನಿಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇತ್ತೀಚೆಗೆ ನಮ್ಮ ಏನು ಕೆಲಸಗಳು ಮೀಡಿಯಾದಲ್ಲಿ ಬರುತ್ತೆ, ಯಾವುದೇ ಕಮೆಂಟ್ ಬಾಕ್ಸನ್ನೇ ಓಪನ್ ಮಾಡೋಕ್ಕೆ ಹೋಗಲ್ಲ. ಅಲ್ಲಿ ಒಳ್ಳೇದು ಕೆಟ್ಟದ್ದು ಏನಾರು ಇರಲಿ, ನನ್ನ ಆತ್ಮಸಾಕ್ಷಿಗೆ ತಕ್ಕಾಗಿ ನಾನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆತ್ಮಸಾಕ್ಷಿಗಿಂತ ಬೆಸ್ಟ್ ಜಡ್ಜು ಇನ್ಯಾರೂ ಇಲ್ಲ ಅಂತ ಭಾವಿಸ್ತೀನಿ. ಸೊ ಜಾಸ್ತಿ ಸಮಯ ತಗೊಂಡಿದ್ದಕ್ಕೆ ಸಾರಿ ಕೇಳ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಮತ್ತು ನಮಗೆ ನಾವೇನು ಸನ್ಮಾನ ಮಾಡಿಸ್ಕೊಳ್ಳೋಷ್ಟೇನು ಒಳ್ಳೆ ಕೆಲಸಗಳು ಮಾಡಿಲ್ಲ, ಆದರೂ ನೀವು ಜವಾಬ್ದಾರಿ ಹೆಚ್ಚಿಸಿದ್ದೀರ ನಮಗೆ ಸನ್ಮಾನ ಮಾಡೋ ಮುಖಾಂತರ. ಸೊ ಖಂಡಿತ ಈ ಸನ್ಮಾನದ ಒಂದು ಗೌರವನ ನಾನು ನನ್ನ ವೃತ್ತಿ ಜೀವನದಲ್ಲಿ ಕಾಪಾಡ್ಕೊಳ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, ನಮಸ್ಕಾರ.